ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಇದು ಈಚರ್ ಒಂದು ಟ್ರಕ್ ಕಳ್ಸ್ಕೊಡಿದ್ರಲ್ಲ?
ಹ್ಞೂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
14 ಮಾಡಲು ಸರ್.
14 ಮಾಡಲಾ?
ಹ್ಞೂ, ಫ್ರೆಶ್ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತೀನಿ.
ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹ್ಞೂ, ಫ್ರೆಶ್ ಮಾಡಿಸ್ಕೊಡ್ತೀನಿ.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
Second owner.
Documents press ಮಾಡಿಸ್ಕೊಡ್ತೀರಾ?
ಹ್ಞೂ, ಫ್ರೆಶ್ ಆಗಿ ಮಾಡಿಸ್ಕೊಡ್ತೀನಿ. ವ್ಯಾಪಾರ ಯಾವತ್ತು ಇದ್ದೋ ಅವತ್ತೇ ಫ್ರೆಶ್ ಆಗಿ ಮಾಡಿಸಿ.
ಯಾವುದೋ ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಐತೆ, 80,000 ಏನೋ ಐತೆ ಅಷ್ಟೇ.
ಅಷ್ಟೇ ಇರೋದು?
ನಾಲ್ಕಂತ ಐತೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಸಿಕ್ಸ್ ವೀಲರ್ ಇದು?
ಹ್ಞೂ, 6 ವೀಲ್ ಸರ್, 17.5 ಅಡಿ ಲಾಂಗು.
17 ಅಡಿ.
17.5 ಅಡಿ.
ಹ್ಞೂ ಹ್ಞೂ ಹ್ಞೂ
ಪವರ್ ಸ್ಟೇರಿಂಗು.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ ಇದು?
ಹಾ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,20,000 ಓಡಿಸಿದ್ದೀನಿ.
ಒಂದು 20 ಹೊಡುತ್ತೆ.
ಓನರ್ ಕಮ್ ಡ್ರೈವರ್ ನಾನೇ ಓಡಿಸಿರೋದು 10 ವರ್ಷನು, ಶೋರೂಮ್ ಮೇಂಟೆನೆನ್ಸ್.
ಹ್ಞೂ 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 ಇಂಜಿನ್ ಚೆನ್ನಾಗಿದೆ ಗಾಡಿದು?
ಟಾಪ್ ಒಂದು ಯಾರಲ್ಲಿ ಎಲ್ಲನ ಚೆಕ್ ಮಾಡ್ಲಿ, ಏನಿಲ್ಲ.
ಹ್ಞೂ ಹ್ಞೂ
ಶೋರೂಮ್ ಮೇಂಟೆನೆನ್ಸ್ ಸರ್, 1.20 ಓಡಿಸಿದ್ದೀನಿ ನಾನೇ, ಓನರ್ ಕಮ್ ಡ್ರೈವರ್ ಓಡಿಸಿರೋದು.
ನೀವೇ ಓಡಿಸಿರೋದಾ?
ಹ್ಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಅಣ್ಣ ಗಾಡಿಗೆ ಒಳಗಡೆ?
ಎಕ್ಸ್ಟ್ರಾ ಏನು ಇಲ್ಲ, ಒಂದ್ ಮ್ಯಾಟ್ ಹಾಕೊಂಡಿದೀನಿ ಅಷ್ಟೇ.
ಏನ?
ಶೋರೂಮ್ ಇಂದ ಹೆಂಗ್ ಬಂದೈತೆ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಪವರ್ ಸ್ಟೀರಿಂಗ್ ಶೋರೂಮ್ ಅಲ್ಲೇ ಫಿಟ್ ಮಾಡಿಸ್ಕೊಂಡಿದ್ದೆ 60,000 ಕೊಟ್ಟು.
ಹಾಂ ಹಾಂ ಹಾಂ
ಎಕ್ಸ್ಟ್ರಾ ಪವರ್ ಸ್ಟೀರಿಂಗ್ ಒಂದ್ ಮಾಡಿಸ್ಕೊಂಡಿದ್ದೀನಿ ಶೋರೂಮ್ ಅಲ್ಲೇ.
ಸರ್, ಮನೆ ಮಾಡಿಸಿರೋದು?
ಶೋರೂಮ್ ಅಲ್ಲೇ ಅವಾಗ್ಲೇ ಮಾಡಿಸಿರೋದು.
ಹಿಂದ್ಗಡೆ ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಮ್, ತೊಟ್ಟಿ ಎಲ್ಲ ಚೆನ್ನಾಗೈತೆ. ಒಂಚೂರು ಪ್ಲಾಟ್ಫಾರ್ಮ್ ಇದಾಗೈತೆ ಅಷ್ಟೇ.
ಅದು ಬಿಟ್ರೆ ಬೇರೆ ಏನಿಲ್ಲ?
ಏನೇನು ಇಲ್ಲ. ಆರು ಕಾರ್ ಒರಿಜಿನಲ್ ಐತೆ. ಬ್ಯಾಕ್ ಹೊಸ ಟೈರು ಹಾಕಿ ಒಂದ್ 10,000 ಓಡಿಸಿದೀನಿ ಅಷ್ಟೇ. 10,000 ಓಡಿಸಿಲ್ಲ.
ಹ್ಞೂ ಹ್ಞೂ
ಫ್ರಂಟುನು ಕೇಸಿಂಗ್ ಇರೋದು.
ಲೊಕೇಶನ್ ಸರ್ ಗಾಡಿ ಇರೋದು?
ಮಾಗಡಿ.
ಮಾಗಡಿ?
ಹ್ಮ್.
ಅದೇ ಲೋಕಲ್?
ಹಾ, ಮಾಗಡಿಯಲ್ಲೇ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
8.5 ಹೇಳ್ತಾ ಇದೀನಿ ಸರ್.
8.5 ಹೇಳ್ತಿದ್ದೀರಾ. ಆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹಾ, ಎಲ್ಲ ಕ್ಲಿಯರ್ ಮಾಡಿ ಫ್ರೆಶ್ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತೀನಿ ಸರ್.
ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀನಿ.
8.5 ಹೇಳ್ತೀರಾ, ಅದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಹೆಚ್ಚು ಕಮ್ಮಿ ಮಾಡು. ಡಾಕ್ಯುಮೆಂಟ್ಸ್ಗೆ ಸರ್ 50,000 ಖರ್ಚೈತೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ಟೈರಿಗೆ 50,000.
ಹೌದು.
1 ಲಕ್ಷ ಅಲ್ಲೇ ಹೊಲ್ಟೈತದ ನನ್ಗೆ.
ಹ್ಞೂ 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 8.5 ಹೇಳ್ತೀರಾ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಈಗ ಅಷ್ಟೇ ಅಂತ ಅನ್ಕೊಂಡು ಕೂತ್ಕೊಳ್ಳಲ್ಲ.
ಹಾಂ ಹಾಂ
ಒಂಚೂರು ಹಿಂದೆ ಮುಂದೆ ಮಾಡ್ಕೊಡೋಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಓಕೆ, ಮಾಡ್ಕೊಡಿ.
Thank you.